ದಾಂಡೇಲಿಯ ಶ್ರೀ.ವೀರೇಶ್ ಗಡ್ಡದೇವರ ಮಠ ಅವರು 12ನೇ ವರ್ಷದ ವಿವಾಹ ವಾರ್ಷಿಕೋತ್ಸವದ ಈ ಶುಭ ಸಂದರ್ಭದಲ್ಲಿ ಅವರ ಬಾಳ ಸಂಗಾತಿ, ಮುದ್ದಿನ ಮಡದಿ ಶ್ರೀಮತಿ ಶಿಲ್ಪಾ ಅವರಿಗೆ ಪ್ರೀತಿಪೂರ್ವಕ ಶುಭಾಶಯಗಳನ್ನು ಸಲ್ಲಿಸಿದ್ದಾರೆ. ಸಪ್ತಪದಿ ತುಳಿದು ಇಂದಿಗೆ 12 ವರುಷ, ನಿನ್ನ ಕೈ ಹಿಡಿದಾಗಿನಿಂದ ನನಗೆ ಹರುಷವು ಹರುಷ. ನನ್ನ ನೋವು ನಲಿವಿಗೆ ಹೆಜ್ಜೆಯಾದೆ ನೀನು, ಆತ್ಮಸ್ಥೈರ್ಯದ ಶಕ್ತಿಯನ್ನು ತುಂಬಿದೆ ನೀನು. ನನ್ನ ಸಂತಸವನ್ನೇ ಹಂಬಲಿಸುವ ನೀನು, ನಿನ್ನ ಪ್ರೀತಿ ವಾತ್ಸಲ್ಯ ಮತ್ತು ಆರೈಕೆಯಲ್ಲಿ ನಾನು. ಸ್ವಚ್ಛ ಪ್ರಾಂಜಲ ಗುಣಮನಸ್ಸು ನಿನ್ನದು, ನಿನ್ನನ್ನು ಪಡೆದ ಧನ್ಯತೆ ನನ್ನದು. ನಿನ್ನ ನಗುಮೊಗದ ವ್ಯಕ್ತಿತ್ವ ತವರು ಮನೆಗೆ ಶೋಭೆ, ನಮ್ಮ ಮನೆಗೆ ಗೌರವ. ಮತ್ತೊಮ್ಮೆ ಮಗದೊಮ್ಮೆ ವಿವಾಹ ವಾರ್ಷಿಕೋತ್ಸವದ ಮನತುಂಬಿದ ಶುಭಾಶಯಗಳನ್ನು ಶ್ರೀ.ವೀರೇಶ್ ಗಡ್ಡದೇವರ ಮಠ ಅವರು ಅವರ ಪತ್ನಿ ಶ್ರೀಮತಿ ಶಿಲ್ಪಾ ಅವರಿಗೆ ಪ್ರೀತಿಯಿಂದ ಸಲ್ಲಿಸಿದ್ದಾರೆ.